ಕ್ರಾಂತಿಕಾರಿ ಸಾಂಸ್ಕೃತಿಕ ವೇದಿಕೆ ಆರ್ ಸಿ ಎಫ್ ಕಲಾ ತಂಡದಿಂದ ಒಂದು ಹಾಡು, ಮೃತ್ಯುಂಜಯರು ಇವರು ಮೃತ್ಯುಂಜಯರು. ಈ ಹಾಡಿನ ಸಾಹಿತಿಗಳು ಕವಿ ಮತ್ತು ಹೋರಾಟಗಾರರಾಗಿರುವಂಥ ಆರ್ ಮಾನಸಯ್ಯನವರು. ಹಾಡನ್ನು ಹಾಡಿರುವ ಗೆಳೆಯರು ಎಂ ಗಂಗಾಧರ್, ಹಲಿಗೆ ವಾದನ ಆದೇಶ್ ಹಿರೇನಗನೂರ್, ಕೋರಸ್ ಮಲ್ಲೇಶ್ ಎಮ್ಮಡಿಗಿ, ನಾರಾಯಣ್, ಮಹಬೂಬ್ ಬೈಚಬಾಳ್ ಮತ್ತು ಮಾಂತೇಶ್ ಇತರೆ ಸಂಗಡಿಗರು. ಮೃತ್ಯುಂಜಯರೋ ಇವರು ಮೃತ್ಯುಂಜಯರೋ, ಸತ್ಯಕ್ಕಾಗಿ ಪ್ರಾಣ ತೆತ್ತ ತತ್ವನಿಷ್ಠರೋ, ನಾಡಿಗಾಗಿ ಜೀವ ನೀಡಿದ ಅಮರ ವೀರರೋ.
ಮೃತ್ಯುಂಜಯರೋ ಇವರು ಮೃತ್ಯುಂಜಯರೋ, ಸತ್ಯಕ್ಕಾಗಿ ಪ್ರಾಣ ತೆತ್ತ ತತ್ವನಿಷ್ಠರೋ, ನಾಡಿಗಾಗಿ ಜೀವ ನೀಡಿದ ಅಮರ ವೀರರೋ.
ಬೀಳು ಭೂಮಿ ಉತ್ತಿದವರು ಮೃತ್ಯುಂಜಯರೋ, ಕ್ರಾಂತಿ ಬೀಜ ಬಿತ್ತಿದಂತ ವೃತ್ತಿ ರೈತರೋ, ನಾಡಿಗಾಗಿ ಜೀವ ನೀಡಿದ ಅಮರ ವೀರರೋ.
ಮೃತ್ಯುಂಜಯರೋ ಇವರು ಮೃತ್ಯುಂಜಯರೋ, ಸತ್ಯಕ್ಕಾಗಿ ಪ್ರಾಣ ತೆತ್ತ ತತ್ವನಿಷ್ಠರೋ, ನಾಡಿಗಾಗಿ ಜೀವ ನೀಡಿದ ಅಮರ ವೀರರೋ.
ಹಸಿವಿಲ್ಲದ ರಾಜ್ಯ ತರಲು ಕನಸು ಕಂಡರೋ, ಆ ಕನಸು ನನಸಾಗಲು ಕದನಗೈದರೋ, ನಾಡಿಗಾಗಿ ಜೀವ ನೀಡಿದ ಅಮರ ವೀರರೋ.
ಮೃತ್ಯುಂಜಯರೋ ಇವರು ಮೃತ್ಯುಂಜಯರೋ, ಸತ್ಯಕ್ಕಾಗಿ ಪ್ರಾಣ ತೆತ್ತ ತತ್ವನಿಷ್ಠರೋ, ನಾಡಿಗಾಗಿ ಜೀವ ನೀಡಿದ ಅಮರ ವೀರರೋ.
ಸಮಾನತೆ ಸಾರಿದಂತ ಮೃತ್ಯುಂಜಯರೋ, ಸಾವನ್ನೇ ಗೆಲಿ ಮಾಡಿದ ಸರುದಾರರೋ, ನಾಡಿಗಾಗಿ ಜೀವ ನೀಡಿದ ಅಮರ ವೀರರೋ.
ಮೃತ್ಯುಂಜಯರೋ ಇವರು ಮೃತ್ಯುಂಜಯರೋ, ಸತ್ಯಕ್ಕಾಗಿ ಪ್ರಾಣ ತೆತ್ತ ತತ್ವನಿಷ್ಠರೋ, ನಾಡಿಗಾಗಿ ಜೀವ ನೀಡಿದ ಅಮರ ವೀರರೋ.
ಮಾರ್ಕ್ಸಿಸ್ಟರೋ ನಾವು ಲೇನಿನಿಷ್ಟರೋ, ಮೃತ್ಯುವನ್ನೇ ಗೆದ್ದು ನಾವು ಮುನ್ನಡೆಯುವೆವೋ, ಮಾತೃಭೂಮಿ ಬಿಡುಗಡೆಯು ನಮ್ಮಯ ಜಯವೋ, ಪೃಥ್ವಿಕ್ರಾಂತಿಯೊಂದೇ ನಮ್ಮ ತತ್ವ ಸಿದ್ಧಿಯೋ.
ಮೃತ್ಯುಂಜಯರೋ ಇವರು ಮೃತ್ಯುಂಜಯರೋ, ಸತ್ಯಕ್ಕಾಗಿ ಪ್ರಾಣ ತೆತ್ತ ತತ್ವನಿಷ್ಠರೋ, ನಾಡಿಗಾಗಿ ಜೀವ ನೀಡಿದ ಅಮರ ವೀರರೋ.
ನಾಡಿಗಾಗಿ ಜೀವ ನೀಡಿದ ಅಮರ ವೀರರೋ,
ನಾಡಿಗಾಗಿ ಜೀವ ನೀಡಿದ ಅಮರ ವೀರರೋ.